ಹಾಯ್, ಹಲೋ, ನಮಸ್ಕಾರ, welcome to cinifort. Hombale ಸಂಸ್ಥೆಯಿಂದ ಯಾವುದೇ ಸಿನಿಮಾ ಅಥವಾ ಆ ಒಂದು ಸಿನಿಮಾದ ಟ್ರೈಲರ್, ಟೀಸರ್ ಬಿಡುಗಡೆ ಆದರೆ ಸಾಕು, ಒಂದು ಹೈಪ್ನ ಪಡೆಯೋದರ ಜೊತೆಗೆ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಹುಟ್ಟಾಕೋದಂತೂ ಗ್ಯಾರಂಟಿ. ಅಂದ ಹಾಗೆ ಇಲ್ಲಿ ಒಬ್ಬ ಹೊಸ ಹೀರೋ, ದೊಡ್ಡ ಮನೆಯ ಮುಂದಿನ ಪೀಳಿಗೆಯ ರೂವಾರಿ ಯುವ ರಾಜ್ಕುಮಾರ್ ನಟಿಸಿರುವ ಸಂತೋಷ್ ಆನಂದ್ ರಾಮ್ ಅವರ ನಿರ್ದೇಶನದಲ್ಲಿ ಹೊಂಬಾಳೆ ಸಂಸ್ಥೆಯ ಬಹು ನಿರೀಕ್ಷೆಯ ಯುವ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿದೆ. ಹೇಗಿದೆ ಡಿಸ್ಕಸ್ ಮಾಡೋಣ ಬನ್ನಿ. ಇನ್ನ ಮೊದಲಿಗೆ ಟ್ರೈಲರ್ ನೋಡೋದ ಆದ್ರೆ ಟ್ರೈಲರ್ ಅಂತೂ ಚಿಂದಿಗುರು, ಜಬರ್ದಸ್ತ್ ಆಗಿದೆ. ಇಲ್ಲಿ ಹೀರೋ ಮಂಗಳೂರಿನ ಒಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ ತಂದೆ ತಾಯಿ ಮತ್ತು ಫ್ಯಾಮಿಲಿಯಿಂದ ದೂರ ಇದ್ದು ಹಾಸ್ಟೆಲ್ ಒಂದರಲ್ಲಿ ಇದ್ದು ಓದ್ತಾ ಇದ್ದಾನೆ. ಇನ್ನ ಹಾಸ್ಟೆಲ್ನಲ್ಲಿ ನಡೆಯೋ ಒಂದು ಗಲಾಟೆಯಲ್ಲಿ ಯುವ ಹಾಸ್ಟೆಲ್ ಹುಡುಗರ ಪರವಾಗಿ ನಿಲ್ತಾನೆ. ಆಗ್ಲೇ ಅವನು ಆ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳ ಜೊತೆಗೆ ಮಂಗಳೂರಿನ ಲೋಕಲ್ ಡಾನ್ ಒಬ್ಬನ್ನ ಎದುರಾಕೊಳ್ತಾನೆ. ಆ ಕಾಲೇಜಿನ ಸಣ್ಣ ಜಗಳ ಮುಂದೆ ಗ್ಯಾಂಗ್ ವಾರ್ ಆಗಿ ದೊಡ್ಡದಾಗಿ ಬೆಳೆಯುತ್ತೆ. ಮುಂದೆ ಈ ಗಲಾಟೆಯಿಂದ ಕಾಲೇಜಿನ ವಿಷಯ ಯುವನ ಫ್ಯಾಮಿಲಿಗೆ ಗೊತ್ತಾಗುತ್ತೆ. ಆಲ್ರೆಡಿ ತಂದೆ ಮಗನ ಸಂಬಂಧ ಅಷ್ಟಕ್ಕಷ್ಟೇ ಇದ್ದಂಥ ಸಂದರ್ಭದಲ್ಲಿ
ನಮ್ಮ ಬದುಕಿಗೆ ಸಮಸ್ಯೆನೇ ನೀನು. ಇಳಿಯುತ್ತೆ ನಿನ್ ದುರಹಂಕಾರ, ಇಳಿಯುತ್ತೆ.
ಈ ಒಂದು ಗಲಾಟೆಯಿಂದ ತಂದೆ ಮಗನ ನಡುವಿನ ಬಿರುಕು ದೊಡ್ಡದಾಗಿ ಬೆಳೆಯುತ್ತೆ. ಮುಂದೆ ಕಾಲೇಜನ್ನ ಬಿಟ್ಟು ಅಥವಾ ಈ ಎಲ್ಲಾ ಕಾರಣಕ್ಕೆ ಮಂಗಳೂರನ್ನ ಬಿಟ್ಟು ಯುವ ತನ್ನ ಊರು ಬೆಂಗಳೂರಿಗೆ ಬರ್ತಾನೆ. ಅಂಡ್ ಇಂಜಿನಿಯರಿಂಗ್ ಓದಿದ್ರು ಕೂಡ ಯುವ ಇಲ್ಲಿ ಫುಡ್ ಡೆಲಿವರಿ ಬಾಯ್ ಆಗಿ ಕೆಲಸಕ್ಕೆ ಸೇರ್ಕೊಳ್ತಾನೆ. ಹಾಗೆ ಕೆಲಸ ಮಾಡ್ತಾ ಇರಬೇಕಾದ್ರೆ ಈ ಹಿಂದಿನ ಗಲಾಟೆ ಮುಂದೆ ತನ್ನ ಫ್ಯಾಮಿಲಿನ ಟಚ್ ಮಾಡುತ್ತೆ. ಇಲ್ಲಿ ತನಕ ಶಾಂತವಾಗಿದ್ದ ಯುವ ಈಗ ಕೆರಳಿ ನಿಲ್ತಾನೆ. ತನ್ನ ಫ್ಯಾಮಿಲಿಗಾಗಿ ಯುದ್ಧ ಮಾಡಕ್ಕೆ ನಿಲ್ತಾನೆ ಅನ್ನೋದು ಟ್ರೈಲರ್ ನೋಡಿದಾಗ ನಮಗೆ ಗೊತ್ತಾಗುತ್ತೆ. ಟ್ರೈಲರ್ನ ಕೊನೆಯಲ್ಲಿ ಒಂದು ಸರ್ಪ್ರೈಸ್ ಎಲಿಮೆಂಟ್ನ ಕೊಡೋ ಥರ ಇದೆ ಅನಿಸ್ತು. ಏನು ಅನ್ನೋ ಕ್ಯೂರಿಯಾಸಿಟಿ ನನಗೂ ಇದೆ. ಇನ್ನ ಟ್ರೈಲರ್ ನೋಡಿದಾಗ ಯುವ ಅವರ ಕ್ಯಾರೆಕ್ಟರೈಸೇಷನ್ ಹೇಗೆಲ್ಲ ಇರುತ್ತೆ, ಸಿನಿಮಾದಲ್ಲಿ ಮಾಸ್ ಎಲಿಮೆಂಟ್ಸ್ ಜೊತೆಗೆ ಫ್ಯಾಮಿಲಿ ಡ್ರಾಮಾ, ತಂದೆ ಮಗನ ಸೆಂಟಿಮೆಂಟ್ ಎಲ್ಲದರ ಜೊತೆಗೆ ಲವ್ ಎಪಿಸೋಡ್ ಅನ್ನ ತಂದಿದ್ದಾರೆ. ಇಲ್ಲಿ ಯುವ ಅವರ ಆ ಕ್ಯಾರೆಕ್ಟರ್ ಸಿನಿಮಾದಲ್ಲಿ ಹೇಗೆಲ್ಲ ಇರುತ್ತೆ ಅನ್ನೋದನ್ನ ಟ್ರೈಲರ್ನಲ್ಲಿ ತಂದಿರೋದು ಇಷ್ಟ ಆಯ್ತು. College life, gang war, family drama, ಅಪ್ಪ ಮಗನ ಸೆಂಟಿಮೆಂಟ್, ಸಂತೋಷ್ ಆನಂದ್ ರಾಮ್ ಅವರ ರಾಮಾಚಾರಿ ಸಿನಿಮಾವನ್ನ ಜ್ಞಾಪಿಸಿದ್ ಮಾತ್ರ ನಿಜ. ಇನ್ನು ಈ ಒಂದು ಜಾನರ್ ನಿರ್ದೇಶಕ ಸಂತೋಷ್ ಆನಂದ್ ರಾಮ್ ಅವರ ಶಕ್ತಿ ಅಂತ ಹೇಳ್ತೀನಿ. ಇನ್ನ ಯುವ ರಾಜ್ಕುಮಾರ್ ಅವರ ಮೊದಲ ಸಿನಿಮಾಗೆ ಹೇಗೆಲ್ಲ ಬೇಕೋ ಹಾಗೆ ಸಿನಿಮಾದ ಕಥೆಯನ್ನ ಸಿದ್ಧಪಡಿಸಿ ತೆರೆ ಮೇಲೆ ಯೂತ್ಫುಲ್ ಆಗಿ ತರ್ತಿದ್ದಾರೆ ಸಂತೋಷ್ ಆನಂದರಾಮ್ ಅವರು. ಒಂದು ಪಕ್ಕಾ ಕಮರ್ಷಿಯಲ್ ಪ್ಯಾಕೇಜ್ ಸಿನಿಮಾ ತರ ಫೀಲ್ ಕೊಡ್ತು ಈ ಒಂದು ಟ್ರೈಲರ್. ಇನ್ನ ಇಲ್ಲಿನ ಪಾತ್ರಗಳು ಮತ್ತು ಕಲಾವಿದರು ಎಲ್ಲರ ಅಭಿನಯ ಅಚ್ಚುಕಟ್ಟಾಗಿದೆ. ಯುವ ಅವರ ಫೈಟಿಂಗ್ ಸೀನ್ಗಳಂತೂ ಜಬರ್ದಸ್ತ್.
ಅಂಡ್ ಅವರ ಡೈಲಾಗ್ ಡೆಲಿವರಿ ಕೂಡ ನೀಟಾಗಿದೆ. ಇನ್ನು ಹೊಂಬಾಳೆ ಸಂಸ್ಥೆ ಅಂದ ಮೇಲೆ ಮೇಕಿಂಗ್ಗೆ ಏನು ಕೊರತೆ ಇರಲ್ಲ, ಎಲ್ಲವೂ ಅದ್ದೂರಿಯಾಗಿದೆ. ಶ್ರೀಶಾ ಕುಡುವಲ್ಲಿ ಅವರ ಕ್ಯಾಮ್ರಾ ವರ್ಕ್ ಅಂಡ್ ಲೈಟಿಂಗ್ ಚೆನ್ನಾಗಿದೆ. ಆಕ್ಷನ್ ಬ್ಲಾಕ್ಗಳಲ್ಲಂತೂ ಚಿಂದಿಯಾಗಿದೆ ಅವರ ಫ್ರೇಮಿಂಗ್ಗಳು. ಇಲ್ಲಿ ಯುವ ರಾಜ್ಕುಮಾರ್ ಅವರನ್ನ ಒಬ್ಬ ಯಂಗ್ ಆಂಗ್ರಿ ಮ್ಯಾನ್ ಲುಕ್ ಅನ್ನ ತುಂಬಾ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ DOP Shreesha ಅವರು. ಇನ್ನ ಇಲ್ಲಿನ ಡೈಲಾಗ್ಗಳು, ರೈಟಿಂಗ್ಸ್ ಚೆನ್ನಾಗಿದೆ. ಅದರಲ್ಲೂ ಕಿಶೋರ್ ಅವರ ಆ ಒಂದು ಡೈಲಾಗ್ ಮತ್ತು ತಂದೆಯ ಮಗನ ಕಾನ್ವರ್ಸೇಷನ್ ಅಲ್ಲಿ ಬರೋ ಡೈಲಾಗ್, ಅದರಲ್ಲೂ ಖರ್ಚು ಮಾಡುವಾಗ ನಮಗೆ ನಮ್ಮ ಖುಷಿ ಮಾತ್ರ ಕಾಣುತ್ತೆ, ಅದೇ ದುಡಿಯುವಾಗ ಅಪ್ಪನ ನೋವೇನು ಅಂತ ಅರ್ಥ ಆಗುತ್ತೆ ಅನ್ನೋ ಆ ಒಂದು ಡೈಲಾಗ್ ಪ್ರೇಕ್ಷಕರಿಗೆ ಹೆಂಗ್ ಬೇಕು ಹಂಗೆ ಬರೆದಿರೋದು. ಟ್ರೈಲರ್ನಲ್ಲೇ ಇಷ್ಟಿದ್ರೆ ಇನ್ನು ಸಿನಿಮಾದಲ್ಲಿ ಹೆಂಗೆಲ್ಲ ಇರಬೇಡ. ಇನ್ನ ಟ್ರೈಲರ್ನಲ್ಲಿ ಇರೋ BGM ನನ್ಗೆ ಯಾಕೋ ವರ್ಕೌಟ್ ಆಗಿಲ್ಲ. ಮ್ಯೂಸಿಕ್ನ ಫ್ರೆಶ್ ಆಗಿ ಮಾಡಬೇಕಿತ್ತು ಅನಿಸ್ತು. ಅಜ್ನೀಶ್ ಅವರ ಕೆಲಸ ಇಲ್ಲಿ ಈ ಸಿನಿಮಾದಲ್ಲಿ ಸಾಧಾರಣ ಅಂತ ಹೇಳ್ತೀನಿ. ಅಂಡ್ ಇದಿಷ್ಟು ಟ್ರೈಲರ್ ನೋಡಿ ಹೇಳಬೇಕು ಅಂತ ಅನ್ಸಿದ ವಿಚಾರಗಳು. ನೀವು ಈಗಾಗಲೇ ಟ್ರೈಲರ್ ನೋಡಿರ್ತೀರ ಅಂಡ್ ನಿಮ್ಗೆ ಏನನ್ನಿಸ್ತು ಕೆಳಗೆ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ವಿಡಿಯೋಗಳು ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.